ನಮಸ್ಕಾರ ಗುರುಗಳೇ, ಇವತ್ತಿನ ವಿಡಿಯೋದಲ್ಲಿ rolla ಜಾತ್ರೆ ಬಗ್ಗೆ ತಿಳಿಸ್ಕೊಡೋಣ ಅಂತ ಹೋಗ್ತಾ ಇದ್ದೀವಿ. rolla ಜಾತ್ರೆಗೆ ಬನ್ನಿ ಹೋಗೋಣ. ಮಾಮ್ ಇಲ್ಲೇ ರೈಟ್ ಅಲ್ವಾ? ಯಾರಿಗೂ ಇವ್ನು ಗಜನಿ ಹಿಂಗೆ ಬರ್ತಾನೆ.
ಓಡಿಸ್ಕೊಂಡು ಹೋಗ್ಬೇಕಾರೆ ಕಾಲಲ್ಲಿ ಬ್ರೇಕ್ ತುಳಿಬೇಕು, ಆಯ್ತಾ?
ಆಯ್ತು.
ಕಾಲಲ್ಲಿ ಬ್ರೇಕ್ ತುಳಿದು ಕೈಯಲ್ಲಿ ಕ್ಲಚ್ ಹಿಡಿಬೇಕು. ಆ ಅಣ್ಣ.
ಹಾ.
ಯಾವ್ದು ಬಿಟ್ಟಿ ಕುಡ್ದು ಬಿಡ್ತಾರೆ, ನಾವ್ ಹಿಂಗ್ ತಲೆ ತಿಂತಾರೆ ಇಷ್ಟೊತ್ತಾಗ್ದಂಗೆ ಹಿಂಗೆ.
ಈ ದೇವ್ರ ಹೆಸರು ಲಕ್ಷ್ಮೀ ನರಸಿಂಹಸ್ವಾಮಿ ಅಂತ. ಅಂದರೆ ಜಾತ್ರೆ ತುಂಬ ಜೋರಾಗಿ ನಡೆಯುತ್ತಂತೆ, ಒಂದು ವಾರಗಟ್ಟಲೆ ಜಾತ್ರೆ ನಡೆಯುತ್ತೆ. ಈ ಬಿಸಿಲಿರೋದಕ್ಕೆ ಏನೋ ಜನನೂ ಕಮ್ಮಿ ಇದ್ದಾರೆ, ಅಷ್ಟಾಗಿ ಜನನೂ ಬಂದಿಲ್ಲ ತೇರಿಗೆ. ನೋಡೋಣ ಬನ್ನಿ ಮುಂದೆ. ನಮ್ಮ ದೊಡ್ಡಪ್ಪ ತಾಯಿ ದೊಡ್ಡಪ್ಪ
ಗಾಡಿಗೆ ಬರ್ಬೇಕಂತೆ, ಗಾಡಿಗೆ ಬರ್ಬೇಕಾದ್ರೆ ಏನೋ ಬಿದ್ದು ಕೈ ಕಾಲೆಲ್ಲ ಮುರ್ಕೊಂಡು ಆಮೇಲೆ ಕ್ಲೀನಾಗಿ ನೋಡ್ಕೊಂಡು ಬಾ. ಬರ್ಬೇಕಾದ್ರೆ ಹಂಗೆ ಅಮಾವಾಸ್ಯೆ ಹಿಂದೆ ಮುಂದೆ ಆಮೇಲೆ ನಿಂಗೆ ಆಕ್ಸಿಡೆಂಟ್ ಆಗೋ ಸಂಭವ ಇರುತ್ತೆ, ಹಂಗೆಲ್ಲ ನೋಡ್ಕ.
ಅಯ್ಯ ನಿಮ್ಮ ಅಮ್ಮ ದೊಡ್ಡಪ್ಪನ ಹೇಳ್ಕೊಂಡ್ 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 ಹೊರಗನ ಹೋಗಲ್ವಲ್ಲ ಇವ.
ಅಂದರೆ ಆಗಲೇ ಹೇಳ್ದಾಗೆ ಹೇಳಿದ್ನಲ್ಲ, ಒಂದು ವಾರ ಪೂರ್ತಿ ಜಾತ್ರೆ ನಡೆಯುತ್ತೆ. ಅಂದರೆ ಇವತ್ತು ಫಸ್ಟ್ ಡೇ ತೇರು. ಈ ಶನಿವಾರದವರೆಗೂ ಜಾತ್ರೆ ಇರುತ್ತೆ. ಶನಿವಾರ ಏನೋ ದೊಡ್ಡದಾಗಿ ಅದೇನೋ ಬೂತನ್ ಕುಣಿಸ್ತಾರೆ ಅಂತ ಹೇಳ್ತಾರೆ. ನನಗೂ ಅಷ್ಟಾಗಿ ಗೊತ್ತಿಲ್ಲ, ನಾನು ಇದೇ ಫಸ್ಟ್ ಟೈಮು ಇಲ್ಲಿಗೆ ಬಂದಿರೋದು. ಅಂದರೆ ನನ್ನ ಫ್ರೆಂಡ್ ಅವ್ರದ್ದು ಇದೇ ಊರು, ಅವನಿಲ್ಲೇ ಹುಟ್ಟು ಬೆಳೆದಿದ್ದು. ಅವ್ನು ಕರ್ಕೊಂಬರ್ತಾ ಇರೋದು, ಬಾ ಹೋಗಿ ಬರೋಣ ಒಂದು ವ್ಲಾಗ್ ಆಗುತ್ತೆ ಅಂತ ಕರ್ಕೊಂಬಂದ. ಹೋಗ್ತಾ ಇದ್ದೀವಿ ಬನ್ನಿ. ನೋಡ್ತಾ ಇದ್ದೀರಲ್ಲ, ಇದೇ ದೇವಸ್ಥಾನ. ಮುಂದೆಗಡೆ ಮೇನ್ ಡೋರ್ ಇದೆ, ಅಲ್ಲಾಸಿ ಹೋಗೋಣ ಅಂತ ಬರ್ತಾ ಇದ್ದೀವಿ. ಬನ್ನಿ ಆ ಡೋರ್ ಹತ್ರ ಹೋಗ್ಬಿಟ್ಟು ಒಳಗಡೆ ಹೋಗೋಣ ಫಸ್ಟು. ಇನ್ನು ಯಾವ್ಯಾವ ಥರ ಇದೆಯೋ ನಾನು ನೋಡಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇರೋದು. ಬನ್ನಿ ಹಾಗೆ ನಿಮಗೂ ತೋರಿಸ್ಕೊಂಡು ಹೋಗ್ತೀನಿ. ಒಳಗಡೆ ಅಂತೂ ಬಂದ್ವಿ, ಬನ್ನಿ ಗಾಡಿ ಎಲ್ಲಾದರೂ ಪಾರ್ಕ್ ಮಾಡಿಬಿಟ್ಟು ಒಳಗಡೆ ಹೋಗೋಣ. ಗುರುಗಳೇ, ಈಗ ನೋಡ್ತಾ ಇದ್ದೀರಲ್ಲ, ಇದು ಅಯ್ಯಪ್ಪ ಸ್ವಾಮಿ ಟೆಂಪಲ್ಲು. ಅಂದರೆ ಫಸ್ಟು ಅಲ್ಲಿ ಮೇಯ್ನು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕೈ ಮುಕ್ಕೊಂಡ್ ಬರೋಣ ಬನ್ನಿ. ನೋಡ್ತಾ ಇದ್ದೀರಲ್ಲ ಮುಂದೆಗಡೆ, ಅದೇ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಇನ್ನೂ ತೇರು ರೆಡಿ ಮಾಡ್ತಾ ಇರಂಗೆ ಅವ್ರೆ. ಮೋಸ್ಟ್ಲಿ ಒಂದು ಗಂಟೆಗೆ ಒಂದೂವರೆ ಟೈಮಲ್ಲಿ ಎಳೀತಾರೆ ಅಂತ ಹೇಳಿದ್ರು ತೇರನ್ನ. ನಾವು ಹನ್ನೆರಡು ಹನ್ನೆರಡುವರೆಗೆ ಬಂದಿದ್ದೀವಿ ಮುಂಚಿತವಾಗಿ. ನೋಡೋಣ ಅದಕ್ಕಿಂತ ಮುಂಚೆಗೆ ಎಳಿಬೋದು ಅಂತ, ಯಾಕಂದರೆ ಕರೆಕ್ಟು ಟೈಮ್ ಗೊತ್ತಿಲ್ಲ ನಮಗೂ, ಯಾಕಂದರೆ ಫಸ್ಟ್ ಟೈಮಲ್ಲೋ ಬರ್ತಾ ಇರೋದು. ಇನ್ನೂ ತೇರು ರೆಡಿ ಮಾಡ್ತಾವ್ರು ಇವಾಗ. ಯಾರು ಮಾಮಿ ಒಕ್ಕ ಹಿಂಗೆ ನೋಡ್ತೈತೆ?
ಹೆಣ್ಮಗು ಹೆಣ್ಮಗು ಓ.
ಬನ್ನಿ ಗುರುಗಳೇ, ತೇರಂತೂ ಇನ್ನೂ ರೆಡಿ ಮಾಡ್ತಾವ್ರೆ. ಸೀದಾ ಫಸ್ಟು ಒಳಗಡೆ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡೋಣ ಬನ್ನಿ.
Through the wastelands, through the highways, till my shadow turns to sun.
ಈಗ ನಿಮಗೆಲ್ಲ ಕಾಣ್ತಾ ಇದೆಯಲ್ಲ, ಇದೇ ದೇವಸ್ಥಾನ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಬನ್ನಿ ಒಳಗಡೆ ಹೋಗೋಣ ಫಸ್ಟು. ಒಳಗಡೆ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಡು ಆಮೇಲೆ ತೇರು ಎಳೆಯೋವರೆಗೂ ಬೇರೆ ಬೇರೆ ಕಡೆ ಯಾವ್ಯಾವ ದೇವಸ್ಥಾನಗಳಿದ್ದಾವೆ ಎಲ್ಲ ನೋಡ್ಕೊಂಬರೋಣ. ಫಸ್ಟು ಒಳಗಡೆ ಹೋಗೋಣ ಬನ್ನಿ ಇಲ್ಲಿ.
And we'll grow in number.
ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯು ಮೃತ್ಯುಂ ನಮಾಮ್ಯಹಂ.
ತೇರಲ್ಲಿ ಕುಂಡ್ರಸೋಕ್ಕೆ ದೇವ್ರು ರೆಡಿ ಮಾಡ್ತಿದ್ದಾರೆ ಗುರುಗಳೇ. ಬನ್ನಿ ಬೇರೆ ಕಡೆ ಹೋಗೋಣ. ಇವಾಗ ನೋಡ್ತಾ ಇದ್ದೀರಲ್ಲ, ನಮ್ಮೆಲ್ಲರ ಬಾಸ್ ಅಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನ. ಬನ್ನಿ ಒಳಗಡೆ ಹೋಗ್ಬಿಡೋಣ ಫಸ್ಟು.
Fueled by them to see the horizon, turn us to thousands. And on
ನಮ್ಮ ಬಾಸ್ಗೆ ಆರತಿ ಮಾಡ್ತಿದ್ದಾರೆ. ಬಾಸು ನಮ್ಮ ಸಬ್ಸ್ಕ್ರೈಬರ್ಸ್ಗೆಲ್ಲ ಒಳ್ಳೇದು ಮಾಡಪ್ಪ.
ರಘುರಾಮ ನೆನೆಯೋ ಅಭಿಮಾನ ಶಿಖರ, ಋಣಿಯಾಗಿ ಇರುವೆ ಜನುಮಾಂತರ.
ಯಾವ ಜಾತ್ರೆಯಲ್ಲಿ ಏನು ಸಿಗ್ದಿರು ಈ ಕಡಲೆಪುರಿ ಮಾತ್ರ ಸಿಕ್ಕೇ ಸಿಗ್ತಾವೆ ಗುರು. ಕಡಲೆಪುರಿಗಳು ಮುಂದೆಗಡೆ ಸಣ್ಣ ಮಕ್ಳಿಗೆ ಆಟ ಆಡೋ ಆಟ ಸಾಮಾನುಗಳು, ಹೆಣ್ಮಕ್ಳಿಗೆ ತಲೆ ಬಾಚಣಿಗೆ ಏರ್ಪಿನ್ನಗಳು, ಹಂಗೆ ಸ್ವಲ್ಪ ಇಲ್ಲಿ ಮುಂದೆ ಬಂದರೆ ಕಬ್ಬಿನ ಅಂಗಡಿಗಳು, ಅಲ್ಲಿ ಸಿಗ್ತವೆ ಕಬ್ಬಿನ ಹಾಲ್ಗಳು. ಬನ್ನಿ ಗುರುಗಳೇ, ಇಲ್ಲಿ ಕೊನೆ ದೇವಸ್ಥಾನ ಇದು ಭೂತಪ್ಪನ ಗುಡಿ ಅಂತ. ಬನ್ನಿ ಒಳಗಡೆ ಹೋಗ್ಬಿಟ್ಟು ಇಲ್ಲೂ ಒಂದು ದರ್ಶನ ಮಾಡ್ಕೊಂಬಿಟ್ಟು ಬರೋಣ.
Hold me close till I get up. Time is barely on our side. I don't wanna waste what's left. The storms we chase are leading us, and love is
ಅಂತೂ ಎಲ್ಲ ದೇವಸ್ಥಾನಗಳು ಮುಗಿದ್ವು. ಕೊನೆಯದಾಗಿ ಇಲ್ಲಿ ತೇರು ಎಳಿಯೋಕೆ ನೋಡ್ತಾ ಇದ್ದೀರಲ್ಲ, ದೇವ್ರನ್ನ ತಂದು ಕುಂಡ್ರಿಸ್ತಾ ಇದ್ದಾರೆ ನೋಡಿ. ಅಂದರೆ ಮುಂಚೆ ಲಕ್ಷ್ಮಿ ಕುಂಡ್ರಿಸಿದ್ರು, ಈಗ ನರಸಿಂಹಸ್ವಾಮಿ ಕುಂಡ್ರಿಸ್ತಾ ಇದ್ದಾರೆ. ಇನ್ನೇನು ತೇರು ಎಳಿಯೋ ಟೈಮ್ ಆಯಿತು. ಈ ತೇರು ಎಳೀತಿದ್ದಂಗೆ ಮುಗಿಸ್ಕೊಂಡು ಹೊರಡೋಣ ಬನ್ನಿ. ತೇರು ಯಾವ ಥರ ಎಳೀತಾರೆ ಅಂತ ನಾವು ಒಂದು ಕೈ ಹಾಕಿ ಎಳೆದ್ಬಿಟ್ಟು ಜೈ ನರಸಿಂಹಸ್ವಾಮಿ ಅಂತ ಹೇಳ್ಬಿಟ್ಟು ಹೊರಡೋಣ. ನೋಡೋಣ ಬನ್ನಿ, ಹಂಗೆ ತೇರು ಎಳೆಯೋದೊಂದು ತೋರಿಸ್ಬಿಡ್ತೀನಿ. ಇನ್ಯಾಕೆ ಇಷ್ಟೋ ತನಕನೇ ಇದ್ದೀವಿ, ತೇರು ಎಳೆಯೋದನ್ನ ತೋರಿಸ್ಬಿಡೋಣ.
On we'll go. Finding life.
ಗುರುಗಳೇ, ಅಂತೂ ಇಂತೂ ತೇರು ಎಳ್ದಿದ್ದೆಲ್ಲ ಮುಗೀತು. ಇನ್ನೇನು ಮನೆಗೆ ಹೊರಡೋ ಸಮಯ. ದಯವಿಟ್ಟು ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಕಡೆ ಯಾವ ಥರ ಜಾತ್ರೆ ಮಾಡ್ತಾರೆ ಅಂತ ಕಮೆಂಟ್ ಮಾಡಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.